ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಎಳಿ ಹೀರೆಕಾಯಿ ಚಟ್ನಿ ಮಾಡೋದಂತ ತೋರಿಸ್ತೇನೆ ನೋಡಿರಿ. ಫ್ರೆಶ್ ಆಗಿರಬೇಕು, ಈ ಥರ ಎಳೀದಿರಬೇಕು. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಇದನ್ನು ಹಚ್ಕೊಂಡು ಮೊಸರು ಹಚ್ಕೊಂಡು ತಿಂದರೆ ಏನು ಹೇಳ್ರಿ, ಒಂದು ರೊಟ್ಟಿ ಜಾಸ್ತಿ ಹೋಗ್ತತಿ ನೋಡ್ರಿ. ಇಲ್ಲಿ ತೋರ್ಸಕತ್ತಾನಲ್ಲ, ಈ ಎಳಿ ಹೀರೆಕಾಯಿಲೆ ಚಟ್ನಿ ಮಾಡ್ತೇನೆ.
ಅದ್ ಎದಕ್ಕಾರ ಬರ್ಲಿ, ಹಚ್ಚಿ ನೋಡಣ.
ಅವೆರಡು ಪಲ್ಯಕ್ಕೆ ಇಟ್ಕೋತೇನೆ. ಈ ಎಳಿ ಹೀರೆಕಾಯಿ ಚಟ್ನಿ ಮಾಡ್ತೇನೆ.
ಅದಕ್ಕೊಂದ್ ಏನಾರ ವ್ಯವಸ್ಥೆ ಮಾಡ್ಬೇಕು ಅದಕ್ಕ.
ಸ್ವಚ್ಛಗೆ ತೊಳೆದು ಅದನ್ನು ಸಣ್ಣಗೆ ಹೆಚ್ಚಿಟ್ಕೋಬೇಕು.
ಹಂಗೆ ಒಂದ್ ಕಿಟಕಿ ಓಪನ್ ಎರಡಿದ್ದ ಬಡ್ದಿದ್ದ ಒಂದ್ ಓಪನ್ ಇಟ್ಕೊಂಡ್ರೆ ಮುಗೀತು.
ಏನು ರುಚಿ ಆಕತ್ತಂತೀರಿ ನೀವು?
ಆ ಕಡೆ
ಬಿಸಿ ಅನ್ನಕ್ಕೆ ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ರೀ ಇದು.
ಆ ಕಡೆದಂತೂ ಓಪನ್ ಮಾಡಲ್ಲ, ಒಂದ್ ಓಪನ್ ಆದ್ರ ಸಾಕು.
ಮೊಸರಿಗೆ ಟೈಮ್ ಇಲ್ಲ ಅಂದಾಗ ಪಟ್ನ ಐದು ನಿಮಿಷದಾಗ ಈ ಚಟ್ನಿ ಮಾಡ್ಕೊಂಡು ತುಪ್ಪ ಮೊಸರು ಹಚ್ಕೊಂಡು ತಿನ್ಬೋದು ನೋಡಿರಿ ರೊಟ್ಟಿನ. ಈ ಥರ ಸಣ್ಣಗೆ ಹೆಚ್ಕೋಬೇಕು ತೊಳೆದು ನೋಡಿರಿ ಹೋಳು. ನೀವು ಸಣ್ಣಗೆ ಯಾವ ಆಕಾರದಾಗಾರ ಹೆಚ್ಚ್ರಿ. ಇಲ್ಲೇ ಒಂದು ಟೊಮೆಟೊನ ಹೆಚ್ಚಿಟ್ಕೊಂಡೇನಿ, ಬೆಳ್ಳುಳ್ಳಿ, ಕೊತ್ತಂಬರಿ ನೋಡಿರಿ, ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ, ತೋರಿಸ್ತೇನೆ ಈಗ. ಇದನ್ನ ಹುರ್ಕೋಬೇಕು. ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಚಲೋ ಹೊತ್ನಂಗೆ ಇದನ್ನ ಬಾಡಿಸ್ಕೋಬೇಕು. ಹಸಿ ಸ್ಮೆಲ್ ಹೋಗಬೇಕು, ಕಲರ್ ಚೇಂಜ್ ಆಗಬೇಕು. ಅದಕ್ಕಾಗಿ ಒಂದು ಟೇಬಲ್ ಸ್ಪೂನ್ ಶೇಂಗಾ ಕಾಳು ಹುರ್ಕೊಳೋಣ. ಈ ಶೇಂಗಾ ಬೀಜ ಹಾಕಿದರೆ ಬಹಳ ರುಚಿ ಚಟ್ನಿ.
ಬೆಲ್ಲ ತರಬೇಕು, ಬೆಲ್ಲ. ಸಾಯಂಕಾಲ ಬೆಲ್ಲ ತಂದಿಟ್ಟು.
ಶೇಂಗಾ ಕಾಳು ಹಾಕ್ರಿ, ಬೇಡ ಅಂದರೆ ಕೊಬ್ಬರಿ ಹಾಕ್ಬೋದು. ಎರಡರಾಗ ಒಂದು ಹಾಕ್ರಿ, ಇದ್ರಾಗ ಹಸಿ ಕೊಬ್ಬರಿ ಹಾಕ್ರಿ, ಇಲ್ಲ ಶೇಂಗಾ ಕಾಳು ಹಾಕ್ರಿ, ಎರಡೂ ಅಷ್ಟೇ ರುಚಿ ಆಗ್ತಾವೆ ನೋಡಿರಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ತೋರ್ಸಾಕ್ತಾನೆ. ಜೀರಿಗೆ, ಬೆಳ್ಳುಳ್ಳಿ, ಬೆಲ್ಲ, ಕೊತ್ತಂಬರಿ, ಟೊಮೆಟೊ, ಹೀರೆಕಾಯಿ ಹೆಚ್ಚಿದಂಥವು. ಈ ಶೇಂಗಾ ಕಾಳು ಮೀಡಿಯಮ್ ಹುರಿ ಇಟ್ಕೊಂಡು ಚೆಂದಾಗಿ ಹದವಾಗಿ ಹುರ್ಕೋಬೇಕು. ಇವನ್ ತಕ್ಕೋಣ ಈಗ ಸ್ವಲ್ಪ ಆರಿಂದ ಗ್ರೈಂಡ್ ಮಾಡ್ಕೊಂಡಂತ ನೋಡ್ರಿ. ಈ ಥರ ಹುರ್ಕೋಬೇಕು. ಶೇಂಗಾ ಕಾಳು ಬಾಯಿ ಬಿಟ್ಟಿರ್ಬೇಕು. ಈಗ ಈ ಹೀರೆಕಾಯಿನ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಮೀಡಿಯಮ್ ಹುರಿ ಇಟ್ಕೊಂಡು ಹಸಿ ಸ್ಮೆಲ್ ಹೋಗಬೇಕು, ಆ ಥರ ಹುರಿಯೋದು. ನಮ್ಮ ಉತ್ತರ ಕರ್ನಾಟಕದಾಗ ಚಟ್ನಿಗಳು ಭಾಳ ರೀ. ಉತ್ತರ ಕರ್ನಾಟಕದವ್ರಿಗೆ ಗೊತ್ತೇ ಇರ್ತೈತಿ ಯಾವ್ಯಾವ ಚಟ್ನಿ, ಯಾವ್ಯಾವ ಹಿಂಡಿ, ಯಾವ್ಯಾವ ಪುಡಿ ಚಟ್ನಿ ಅಂತ. ಯಾರಿಗೆ ಗೊತ್ತಿಲ್ಲ ಅವರು ಈ ಥರ ಮಾಡ್ಕೊರಿ ನೋಡ್ರಿ. ಈ ಥರ ಹುರಿಬೇಕು. ಇದನ್ನು ಪ್ಲೇಟಿಗೆ ತೆಗೆದಿಟ್ಟು ನಾನು. ಭಾಳ ಕೆಲಸನ ಇಲ್ರಿ, ಪಟ್ಟಂತ ಮಾಡ್ಕೋಬೋದು ಚಟ್ನಿಗಳನ್ನ.
ನೋಡಿರಿ ಎಷ್ಟು ಚಂದ ಹುರಿದವು. ಆಮೇಲೆ ಟೊಮೆಟೊ ಹೆಚ್ಚಿಟ್ಕೊಂಡಿದ್ನಲ್ಲ ಒಂದು, ಅದನ್ನೊಂದು ಹುರ್ಕೊಳ. ನೀವು ಯಾವ ಟೊಮೆಟೊ ಹಣ್ಣಾರು ತಗೋರಿ, ಹಣ್ಣಾಗಿರಬೇಕು. ಆ್ಯಪಲ್ ಟೊಮೆಟೊ ತಗೋರಿ, ಜವಾರಿ ತಗೋರಿ, ಯಾವುದಾದ್ರೂ ನಡೀತದೆ. ಇದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆಂದಾಗಿ ಬಾಡಿಸೋಣ. ನೋಡಿರಿ, ನಾ ಹಾಕಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ, ಶೇರ್ ಮಾಡಿರಿ. ಆ ನಂತರ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನೋಡಿರಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಅದ್ರಾಗ ಹಾಕಿ ಹುರ್ಕೊಂಡೀನಿ, ಸಾಕಿನ್ನ. ಇದೆಲ್ಲ ಸ್ವಲ್ಪ ಆರಬೇಕು. ಶೇಂಗಾ ಕಾಳು, ಹೀರಿಕಾಯಿ, ಟೊಮೆಟೊ ಸ್ವಲ್ಪ ಆರಲಿ. ಇದನ್ನು ಗ್ರೈಂಡ್ ಮಾಡಿಬಿಟ್ರೆ ಮುಗೀತು, ತರಿ ತರಿಯಾಗಿ ಚಟ್ನಿ ರೆಡಿ ಆಗ್ತತಿ. ನೋಡಿರಿ, ಚಟ್ನಿ ಮಾಡುವಾಗ ಮೊದಲು ಶೇಂಗಾ ಕಾಳು ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳೋಣ. ಮೊದಲು ಶೇಂಗಾ ಕಾಳನ್ನ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳೋಣ, ಇಲ್ಲಾಂದ್ರೆ ಈ ಹೀರಿಕಾಯಿ ಎಲ್ಲ ನೈಸ್ ಆಗಿಬಿಡ್ತೈತಿ ಇದ್ರಾಗ ಎಲ್ಲನೂ ಕೂಡಿಸಿದ್ರೆ. ಫಸ್ಟ್ ಶೇಂಗಾ ಕಾಳು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನು ಗ್ರೈಂಡ್ ಮಾಡೋಣ. ನೋಡಿರಿ, ಹಿಂಗೆ ತರಿ ತರಿಯಾಗಿ ರುಬ್ಕೊಂಡಿಂದ ಇದ್ರಾಗ ಹೀರಿಕಾಯಿ, ಟೊಮೆಟೊ, ಕೊತ್ತಂಬರಿ ಹಾಕೋಣಂತ. ಈಗ ಹುರಿದಂಥ ಹೀರಿಕಾಯಿ, ಟೊಮೆಟೊ, ಬೆಲ್ಲ, ತಟಗೆ ಬೆಲ್ಲ ಹಾಕಲೇಬೇಕು. ಎಲ್ಲ ಚಟ್ನಿಗಳಿಗೂ ಬೆಲ್ಲ ಹಾಕ್ತೇವ್ರಿ ನಾವು. ನೋಡಿರಿ, ಇವಾಗ ಟೊಮೆಟೊ ಹಾಕೋಣ. ಒಂದು ಹಿಡಿ ಕೊತ್ತಂಬರಿ ಹಾಕೋಣ ಕಟ್ ಮಾಡಿ ಕೈಯೊಳಗೆ.
ಒಂದು ಸಲ ಗರ್ ಅನ್ನಿಸ್ಬಿಡೋಣ. ಏನು ರುಚಿ ಚಟ್ನಿ ರೀ, ಘಮ ಘಮ ಅಂತತಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಬೇಕೀಗ. ಏನು ಸೂಪರ್ ಆಗೈತೆ ನೋಡ್ರಿ. ನೈಸ್ ಪೇಸ್ಟ್ ಆಗಬಾರ್ದು, ಈ ಥರ ತರಿ ತರಿ ಆಗಬೇಕು. ಒಂದು ಬಾಲಿ ಸರ್ವ್ ಮಾಡಿ ತೋರ್ಸಾತೇನೆ ನೋಡ್ರಿ, ಎಳಿ ಹೀರಿಕಾಯಿ ಚಟ್ನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.